ಕೇಳ, ಎಚ್ ಡಿ ನೋಡ್ತಾವ ಬರೀ ಪಿಕ್ಚರ್ ಪಿಕ್ಚರ್ ಬರೇ ಪಿಕ್ಚರ್ ನೋಡಿ ಎಲ್ಲ ಎಚ್ ಡಿ ನೋಡಿ ಹಾಳು ಮಾಡ್ಕೊಂಡ್ರಿ ಜೀವನ.
ಎದಕ್ಕ? ಆ, ಏ, ನಿಮ್ ಅಣ್ಣನ್ ಕರೀರಿ.
ಯಾರ? ಹಾ, ಓಕೆ, thank you. ಮತ್ತೆ
ವಿಶೇಷವಾಗಿ ಅಣ್ಣಾರ
ಇನ್ನೇ ಮಾಡುದು ನಾ ಮತ್ತ ಲವ್ ಮಾಡಿದ್ರಿ ಇವ್ರು ಅವ್ರು ನಿಯತ್ತಾಗಿರ್ಲಾರ್ದ ಕೈ ಕೊಡ್ತಾರ. ಹುಡುಗರು ಎಚ್ಚಡಿಯಾರ ನೋಡ್ತಾವ, ಪಚ್ಚಡಿಯಾರ ನೋಡ್ತಾವ.
ಯಾರ? ಅಲ್ಲ, ಈ ಹುಡುಗರು ಆಂಧ್ರ ಆಂಧ್ರ ನಿಮ್ ಹುಡುಗರು ನಿಯತ್ ಅದಾರ, ನಾವು ನಿಯತ್ತಿಲ್ಲ.
ನೀವು ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಎದಕ್ ಬಗ್ಗಾಕ ಬರ್ತಿದ್ವು?
ಹಾಡ್ರಿ ಹಾಗಾರ ತಂದಿ ಮೇಲೆ ತಾಯಿ ಮೇಲೆ ಒಂದಾರ ಹಾಡ್ರಿ ನೋಡು.
ಯಾಕ?
ಯಾಕ?
ಓಯ್, ಅಲ್ಲೇ ತಿಳ್ಕೊರ ನಿನ್ನ ಮತ್ತ ನನ್ನ ಬಾಯಿ ಮೊದಲ ಬಾಳ ಸುಮಾರ.
ಏ ಮಾವ, ಯಾಕ?
ತಂದೆ ತಾಯಿಕಿನ ಹೆಚ್ಚಾಗಿ ಲವ್ ಮಾಡಿರ್ತೀವಿ ನಿಮ್ಮನ್ನ, ಅಣ್ಣತಮ್ಮರ್ಕಿನ ಹೆಚ್ಚಾಗಿ ನಿಮ್ಮನ್ನ ಲವ್ ಮಾಡಿರ್ತೀವಿ, ಲವ್ವಿನ ಸಂಬಂಧ ದೋಸ್ತಿನ ಬಿಟ್ಟಿರ್ತೀವಿ.
ಹಾ, ಯಾ
ಆದ್ರೆ ನಿಮ್ಮವ್ರ ಕಡೆ ಕೈಯ ಕುಡಿದು ಚಂಬ ನಮಗ ನೀನು.
ಅಲ್ಲ ತಡಿ, ಇಲ್ಲ ನಮಗ್ ಕಳ್ಸಿರೋ ಮೆಸೇಜ್ ಮೂರ್ ಮೂರ್ ಮಂದಿಗೆ ಯಾಕೆ ಫಾರ್ವರ್ಡ್ ಮಾಡ್ತೀವಿ?
ನಾವು ಗಣಮಕ್ಳದೀವೋ ಹತ್ತತ್ತು ಮಂದಿ ಕಳಿಸ್ತೀವಿ ನಾವು.
ಬೇಡ, ಜೀವನ ಯಾಕೆ ಹಾಳು ಮಾಡ್ಕೋತೀರಿ? ನಮ್ ಹಿಂದಿರ್ಬೇಕು, ದೋಸ್ತರ ಮಾತು ಕೇಳ್ಕೊಂಡ್ ಕುಡಿಯೋದು ಹಾಳು ಮಾಡ್ಕೊಡುದು ಅದಕ್ಕ.
ನೀ ಹಾಲು ಕುಡಿತೇನ?
ಹಾ, ಕುಡಿತೀನಿ.
ಏ ತಡಿ, ಏನ ಎರಡ್ ನಿಮಿಷ ತಡ್ರಿ, ಆಕಿ ಉತ್ತರ ಹೇಳಿ ಹೋಗ್ಬಿಡ್ತೀನಿ ನಾ.
ಏ ಹಾ ಹೇಳ.
ನೀ ಹಾಲು ಕುಡಿತಿಲ್ಲ?
ಹಾ, ಕುಡಿತೀನಿ.
ಎಮ್ಮೆವ ಆಕಳು?
ಎಮ್ ಯು ಎಮ್ ಯು ಹಾ, ಯಾಕ?
ಎಮ್ಮೆವ ಕುಡಿ, ಬಾಳ ಚಲೋ. ಯಾಕಂತ ಕೇಳ, ಮುಂಜಾನೆ ಬಿಟ್ಟು ಗುಟ್ಲೆ ಹಳದಾಗ ಅಡ್ಡಾಡಿ ಬಂದಿರ್ತದ.
ಬಿಡು, ಇರ್ಲಿ, ಅದೇ ಎನರ್ಜಿ.
ನೀ ಎಮ್ಮೆ ಹಾಲು ಕುಡಿತಿಲ್ಲ?
ಹಾ
ಆ ಲೈಟಿಂಗ್ ಕಂಬಳಿಗಾಡ್ಸ.
ಆ ನಿಮ್ಮ ಈ ನಿಮ್ ಹುಡುಗರು ಈ ಹುಡುಗರು ಕರ್ಕೊಂಡೋಗ ಯಾರ್ಸ್ ನೋಡೋನು. ಹಾ ಬಾ, ಇವ್ರು ಕರ್ಕೊ. ಹಾ
ನೀ ಇಬ್ರು ಕೂಡ ಲೈಟಿಂಗ್ ಕಂಬಳಿಗಾಡ್ಸ್ರಿ.
ಹಾ ನಡಿ.
ಏ, ಹಂಗೆಂಗ ಅಗಾಡ್ಸ ಬರ್ತೈತದು?
ಏ ನಿಮ್ಮ ನಾವು ದಿನ ಅಳಿಗಾಡಿಸ್ತೀವಿ ಅವ್ನ.
ಹಂಗೆ ಹೆಂಗ?
ಮೂರ್ ಬೇಡ ನಾಲ್ಕು ಕ್ವಾರ್ಟರ್ ಬಿದ್ದು ಅಂದ್ರೆ ಎಲ್ಲಾ ಕಂಬ ತಾವ ಅಳಿಗಾಡ್ತಾವ.
ಅಯ್ಯ, ಐತೆ.
ಹೌದಿಲ್ಲ? ಅದ ನಿನ್ನ ಅವನು ಕುಡಿದು ಓಣಿ ಹಿಡಿದು ಹೊಂಟಿವಿ ಅಂದ್ರ ಯಾ ನಾಯಿನ ನಮ್ಮ ಮುಂದೆ ಬರಂಗಿಲ್ಲ.
ಹಾ ಹಾ. ಏ, ಹಂಗೆಂಗ ಬರಂಗಿಲ್ಲ.
ಅಪ್ಪಿ ಮೊದಲ ಕುಡ್ದಿರ್ತೀವ ನಾವು, ಕಾಲ್ ಮ್ಯಾಗ ನಮ್ಮ ನಿಂದ್ರಾಕ ಹಾಕಿರೋದಿಲ್ಲ.
ಯಾಕ? ಹಾ ಹಾ,
ನಾಯಿ ಮ್ಯಾಗ ಬಿದ್ದು ಸಾತಿಗೆತ್ರ.
ನಾಯಿ ನಿಮ್ಮನ್ನ ನೋಡೇ ಭಯ ಪಡುತ್ತೆ.
ತಡಿ, ನಿಮಗೊಂದ್ ಮಾತು ಕೇಳ್ತಿನ.
ಹಾ ಹೇಳ.
ಮೊನ್ನೆ ನವರಾತ್ರಿ ಯಾರ್ಯಾರು ಒಂಬತ್ತು ದಿನ ಬನ್ನಿ ಗಿಡ ಸುತ್ತಿರಿ ಕೈ ಹತ್ರಿ?
ನಮ್ಮ ಹೆಣ್ಮಕ್ಳು ಅಷ್ಟು ಸುತ್ತಾರ, ಕೇಳ್ಬೇಕು.
ಪ್ರಾಮಾಣಿಕವಾಗಿ ಕೈ ಹತ್ರಿ ಅವ್ವ.
ಏ ಸುತ್ತಿರಿಲ್ವಾ? ಆ ನೋಡ, ಇಲ್ಲ ಬಾ, ಇಲ್ಲ ಇಲ್ಲ ಬಳಗೈತ್ ಬಾ ನೋಡು ಎಷ್ಟು ಜನ
ಯವ್ವ, ಏ ಯವ್ವ, ನೀ ಇತ್ತಾಗ ಬಾ, ಮುಂದಿದ್ದಾರ ಕಣ್ಣು ಹೋದವ.
ಮಾಮ.
ಯವ್ವ, ಇಟ್ಟು ಮಂದಿ ಕೈ ಎತ್ತಿರಲ್ಲ, ಒಂದು ದಿನ ದೇವ್ರ ಭೇಟಿ ಆಗ್ಯಾನ ನಿಮಗ?
ಆ ಬಿಡು, ಬ್ಯಾಡ, ನಮ್ಮ ಹೆಣ್ಮಕ್ಳಿಗೆ ಬ್ಯಾಡ, ನಿಮ್ಮ ಹುಡುಗರಿಗೆ ನಿಮಗ್ ಭೇಟಿಯಾಗ ನಾನು
ಅಪ್ಪಿ ನಮಗ ದಿನ ಭೇಟಿ ಹಾಕನ ಮಗ.
ಹೆಂಗ?
ಮೂರ್ ಬೇಡ ನಾಲ್ಕು ಕೋಟಿ ಬಾಟ್ಲಿ ಇಟ್ಕೊಂಡ್ ಕೂತೀವಿ ಅಂದ್ರ ಎಲ್ಲಾ ದೇವ್ರ ತಾವ ಬರ್ತಾವ. ಬಂದ್ ಏನಂತ ಗೊತ್ತನ?
ಏನಂತ?
ಕಂದ ಕಂದ ಉಪ್ಪಿನಕಾಯಿ ಕೊಡ್ಲಿ, ಚೀಪ್ಸ್ ಕೊಡ್ಲಿ ಆತಾವ್.
ಆಹಾ, ಓ ಅದನ್ನೆಲ್ಲ ಎದಕ್ ಕುಡಿತಿ, ಜೀವನ ಹಾಳು ಮಾಡ್ತಿದ್ದೀವಿ.
ಏಯ್, ಇಡೀ ಲಾಕ್ಡೌನ್ ಯಾಗ ನಿಮ್ಮಂತ ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಾರಿಂದ ಸರ್ಕಾರ ನಡೆದಿಲ್ಲ ದೋಸ್ತ, ನಮ್ಮಂತ ಮದ್ಯ ಪ್ರೇಮಿಗಳಿಂದ ಸರ್ಕಾರ ನಡೆದದ.
ಏಯ್ ಕಿಸ್ಬಾಯ್, ಸಂಸಾರ ನಡ್ಸ್ ನಡಿ ಫಸ್ಟ್.
ಯಾವ ಮಗ ಬೇಕಾಗೈತದ? ದೇಶ ನಮಗೇನ್ ಮಾಡೈತಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ.
ಆ
ಬ್ಯಾಂಕ್ ಅವ ನೀವು ಲೇ, ಅವನು ಅಲ್ಲೇ ಹಾತಿಕೇರಿ ಒಳಗ ಮೊದಲ ಬ್ರೂಸ್ಲಿ ಅದಾನ
ಅಲ್ಲ, ಅದಕ್ಕ ಅದಕ್ಕ ಸರ್ಕಾರ ನಿಮ್ಗೆ ಏನೂ ಮಾಡಿಲ್ಲ, ನಮಗೆ ಎರಡ್ ಸಾವಿರ ರೂಪಾಯಿ ಮಾಡೈತಿ.
ಅಪ್ಪಿ ಮಾಡಿದಾರ ಗಣಮಕ್ಳು ಅನ್ನೋದು ನೆನಪಿರ್ಲಿ ಅದು.
ಇವ್ರಂಗ್ ನಾವೇನೊಂದ್ ಕ್ವಾಟ್ರಿ ಪಕ್ಷ ಬದಲಾಯಿಸಿವನ?
ಏಯ್ ಸೊಮ್ಮೆರ ನನ್ನ ಕೈಯ ಸಿಕ್ಕ ಹರಿದ ಹನ್ನೆರಡು ಮಾಡ್ಕೋಬೇಡ್ರಿ.
ಹಾ, ಒಂದ್ ಪಿ ಪಿ
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಡ್ರಿ ಹುಲಿಗಳ.
ಅವಿ ನೋಡ್.
ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರತಿ. ಆ ಮ್ಯಾ ಬರ್ರಿ ಮ್ಯಾ ಬರ್ರಿ. ಎಲ್ಲಿ ಅದನ್ನ ಒಟ್ಟು ಬ್ಯಾರೆ ಕಡೆ ಬೀಳುತ್ತಾನಪ್ಪ ಯಪ್ಪ. ಸರಿ ಏಯ್ ಚಿಗವ ಕುಂದ್ರೋಗಲ್ಲಿ ಕುಂದ್ರೋಗ. ಸೌಂಡ್ ಬಿಡು ಮಾಮ. ನಾಳಿಗೆ ನಿನ್ನ ಮದುವೆ ನಿಂದರ ಸಾಕ, ಮೊದಲ ಸಿಕ್ಕಿದಿ ನನಗ ಗೆಳಲಿಲ್ಯಾಕ, ಹುಡುಗರ ಬುದ್ಧಿ ನನಗ ತೋರಿಸಿದ್ಯಾಕ, ಕನಸಿನ ಗೂಡ ಕೆಡವಿದ್ಯಾಕ. ಆಡ್ಮಾಡ್ರಿ ಆಡ್ಮಾಡ್ರಿ. ಎಷ್ಟು ಮಂದಿ ಜಾನಪದ ಪ್ರೇಮಿಗಳಿದ್ದೀರಿ? ನನ್ನ ಜೀವದ ಗೆಳೆಯರು ಕಾಯಕ. ಏ ಮೊಬೈಲ್ ಆನ್ ಮಾಡ್ರಿ ಹುಲಿಗಳ, ಮಾಡ್ಲಿಲ್ಲ ಅಂದ್ರೆ ನಿಮ್ಮ ಲವ್ವರ್ ಮ್ಯಾಗ ಆನೆ ಮತ್ತ.
ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ.
ಬಾಳ ದಿವಸದ ಬಾಳು ಬದುಕು ಜೀವನದಾಗ ನನ್ನ ನೀ ಹೆಂಗ ಮರತಿ.
ನಾವಿಬ್ಬರ ತಿರುಗಿದೆಯ ಜಾಗಕ್ಕೆಲ್ಲ, ಕೇಳಿದರ ಏನ ಹೇಳಲಿ ನೀನ ಇಲ್ಲ.
ಕಲಿಯಾಗ ನಿನ್ನ ಬಿಟ್ಟರ ಬ್ಯಾರೇ ಇಲ್ಲ, ಬ್ಯಾಸಾಳಗಿ ಹೋಗಿ ನಾ ಮನಿ ಮಂದಿಗೆಲ್ಲ ನಿನ್ನ ಮಾರತ ಬದುಕಾಕ ಯಾಕೋ ಮನಸ್ಸ ಕೇಳೋದಿಲ್ಲ.
ರಾತ್ರ ರಾತ್ರಾಗ ಹೋಗಿದ್ದ ಬಿದ್ರ ಸಾಯಕ, ನನ್ನ ಜೀವನ ಗೆಳೆಯರು ಇದ್ರ ಕಾಯಕ.
ಗೆಳತಿನ ಕರಿಯಲಾಕ ಬಂದಿದಿ ಮಧ್ಯಾಹ್ನದಾಗ, ಇದ್ದೆ ನಾನು ಹೊಲದಾಗ. ಹಾದಿಗೆ ಬರುದರೊಳಗ ಹಾದಿಯಾಗಿಂದಾಗ ಭೆಟ್ಟಿಯಾಗಲಿಲ್ಲ ನನಗ. ನಿನ್ನ ಮದುವೆಗೆ ಹೇಳಿದ್ದ ಮಂದಿಗೆಲ್ಲ ಮನಸ ಕೊಟ್ಟವಗ್ಯಾಕ ಹೇಳಲಿಲ್ಲ. ಸಿಕ್ಕಾದರೂ ಏನಿಲ್ಲ ನನ್ನ ಮ್ಯಾಲ, ಕುಡಿಸಿದರು ಕುಡಿತೀನ ವಿಷದ ಹಾಲ.
ಬಿದ್ದಾರು ಉರಿ ಬಿಸಿಲ, ಕಣ್ಣಿಗೆ ಬರಿ ಕತ್ತಲ. ರಾತ್ರ ರಾತ್ರಾಗ ಹೋಗಿದ್ದ ಬಿದ್ದ ಕಾಯಕ. ನನ್ನ ಜೀವನ ಗೆಳೆಯರು ಇದ್ರ ಕಾಯಕ.
Okay, thank you, thank you, thank you.